ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯು ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ಕೊಟ್ಟಿದೆ. bhadravathi ತಾಲೂಕ್ ಹೊಳೆಹೊನ್ನೂರು ಹೋಬಳಿ ವ್ಯಾಪ್ತಿಯ ಅಂಚನಸಿದ್ದಾಪುರ, ಅಗರದಹಳ್ಳಿ, ತಡಸ, ಮಲ್ಲಿಗೆನಹಳ್ಳಿ, ಗುಡುಮಗಟ್ಟೆ, ಇಟಿಗೆಹಳ್ಳಿ, ದಿಗ್ಗನಹಳ್ಳಿ, ಅದ್ರಿಹಳ್ಳಿ, ಆನ್ವೇರಿ ಗ್ರಾಮಗಳ ರೈತರಿಗೆ ಅರಣ್ಯ ಇಲಾಖೆ ವಿನಾಕಾರಣ ತೊಂದರೆ ನೀಡ್ತಾ ಇದೆ. ನಿಯಮಾನುಸಾರ ಜಮೀನಿಗೆ ಸಾಗುವಳಿ ಚೀಟಿ ಪಡೆದು ಖಾತೆ ಪಹಣಿ ದಾಖಲೆ ಹೊಂದಿರುವ ರೈತರನ್ನ ಒಕ್ಕಲೆಬ್ಬಿಸಲಾಗ್ತಿದೆ ಅಂತದನ್ನ ಅವರು ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರು. ಬೆಂಗಳೂರಿನ ಭೂ ಕಬಳಿಕೆ ನ್ಯಾಯಾಲಯ ಮತ್ತು ಸ್ಥಳೀಯ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಅರಣ್ಯ ಇಲಾಖೆ ಕೇಸ್ ದಾಖಲಿಸಿ ಕಿರುಕುಳ ಕೊಡ್ತಾ ಇದೆ. ಇದಕ್ಕೆ ತಕ್ಷಣ ಕಡಿವಾಣ ಹಾಕಬೇಕು ಅಂತ ಒತ್ತಾಯ ಮಾಡಿದ್ರು. ಈ ವೇಳೆ shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಶಾರದಾ ನಾಯಕ್, ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಇದ್ರು. ಇದೇ ಸಂದರ್ಭದಲ್ಲಿ ಕಾಡಾನೆ ಹಾವಳಿಗೂ ಸಹ ನಿಯಂತ್ರಣ ಹಾಕಬೇಕು ಅಂತೇಳಿ ಅವರೆಲ್ಲ ಒತ್ತಾಯ ಮಾಡಿದರು.
ಇರ್ತಾನ. ಅಯ್ಯೋ ದೇವ್ರೆ, ಪ್ರಶ್ನೆನೇ ಬರಂಗಿಲ್ಲ. ನಾವು ನಿನ್ನೆ ನಮ್ಮ ಮುಳುಗಡೆ ಪ್ರದೇಶ ರಾಜ್ಯ ಮುಖಂಡರು ಬಿಟ್ರು ಅಲ್ಲ, ಎಲ್ಲರೂ ಒಳಗ್ ಕರಿಯಲ್ಲ, ನಿಮ್ಮನ್ನ ನಮ್ಮನ್ನ ಹೇಳ್ಬೋದು. ಅಲ್ಲಿರೋ ಗ್ರಾಮ ಪಂಚಾಯತಿ ಲೋಕಲ್ ಎಲ್ಲ ಹೇಳಿದ್ರೆ, ಏ ನಿಮ್ ಶಾಸಕರಿಗೆ ನಾಳೆ ಬರಕ್ ಹೇಳ್ರಿ ಅಂದ್ರಂತೆ. ಆಯ್ತಪ್ಪ ಮಧು ಅಂತ ಹಾ ಅಂತ ಆ ಥರ ಎಲ್ಲ ಮಾತಾಡ್ತಾರೆ.
ಅದು ರಿಪರ್ಕಷನ್ಸ್ ಹೊಟ್ಟೋಗುತ್ತೆ.
ಅಡ್ವೈಸ್.
ಅವ್ರಿಗೆ ಅಲ್ಲಿ ಕೂರ್ಸಿ ನಾವೇ ಮಾತಾಡ್ಬಿಟ್ರೆ ತಪ್ಪಾಗಲ್ವೇ? ಅದಕ್ಕೆ ಸರಿರಪ್ಪ ಅಂತ.
ಗುರುಗಳೇ, ಖಂಡ್ರೆ ಅವರು. ನಾಯಕ್ರೆ.
ನಾಯ್ಕ್ರೆ ನಾಯ್ಕ್ರೆ ಒಂದ್ ಸ್ವಲ್ಪ ಏಯ್ ಅದಕ್ಕಿಂತ ಬರೋ.
ಹಾ, ಆಯ್ತು. ನೋಡ್ದಾ?
ನಾನಿದ್ದೀನಿ, ನಾನು ಮುಂದೆ ಹೋದ್ರೆ ಗೊತ್ತಲ್ಲ.
ಅಲ್ಲಪ್ಪ ನಾಯಕ್ರೆ, ಒಂಚೂರು. ನಾನು ಹೇಳಿದ್ದು ನೀನ್ ಮುಂದೆ ಇದೆಯಾ ಅಂತ.
ನಾನಾ?
ಅವ್ರನ್ನೂ ಕೂಡ ನಮಗೆ ಹೊಸದಾಗಿ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಹೊಸದು ನಾವು ಎಂಟರ್ಟೈನ್ ಮಾಡಲ್ಲ. ನಾವು ಯಾಕೆ
ಅಯ್ಯೇ ನಿಮ್ ಸರಿ ಇರ್ತಾನ. ಅಯ್ಯೋ ದೇವ್ರೆ, ಪ್ರಶ್ನೆನೇ ಬರಂಗಿಲ್ಲ. ನಾವು ನಿನ್ನೆ ನಮ್ಮ ಮುಳುಗಡೆ ಪ್ರದೇಶ ರಾಜ್ಯ ಮುಖಂಡರು ಬಿಟ್ರು ಅಲ್ಲ, ಎಲ್ಲರೂ ಒಳಗ್ ಕರಿಯಲ್ಲ, ನಿಮ್ಮನ್ನ ನಮ್ಮನ್ನ ಹೇಳ್ಬೋದು. ಅಲ್ಲಿರೋ ಗ್ರಾಮ ಪಂಚಾಯತಿ ಲೋಕಲ್ ಎಲ್ಲ ಹೇಳಿದ್ರೆ, ಏ ನಿಮ್ ಶಾಸಕರಿಗೆ ನಾಳೆ ಬರಕ್ ಹೇಳ್ರಿ ಅಂದ್ರಂತೆ. ಆಯ್ತಪ್ಪ ಮಧು ಅಂತ ಹಾ ಅಂತ ಆ ಥರ ಎಲ್ಲ ಮಾತಾಡ್ತಾರೆ.
ಅದು ರಿಪರ್ಕಷನ್ಸ್ ಹೊಟ್ಟೋಗುತ್ತೆ.
ಅಡ್ವೈಸ್.
ಅವ್ರಿಗೆ ಅಲ್ಲಿ ಕೂರ್ಸಿ ನಾವೇ ಮಾತಾಡ್ಬಿಟ್ರೆ ತಪ್ಪಾಗಲ್ವೇ? ಅದಕ್ಕೆ ಸರಿರಪ್ಪ ಅಂತ.
ಗುರುಗಳೇ, ಖಂಡ್ರೆ ಅವರು. ನಾಯಕ್ರೆ.
ನಾಯ್ಕ್ರೆ ನಾಯ್ಕ್ರೆ ಒಂದ್ ಸ್ವಲ್ಪ ಏಯ್ ಅದಕ್ಕಿಂತ ಬರೋ.
ಹಾ, ಆಯ್ತು. ನೋಡ್ದಾ?
ನಾನಿದ್ದೀನಿ, ನಾನು ಮುಂದೆ ಹೋದ್ರೆ ಗೊತ್ತಲ್ಲ.
ಅಲ್ಲಪ್ಪ ನಾಯಕ್ರೆ, ಒಂಚೂರು. ನಾನು ಹೇಳಿದ್ದು ನೀನ್ ಮುಂದೆ ಇದೆಯಾ ಅಂತ.
ನಾನಾ?
ಎಲ್ಲ ಹಾಕಿದ್ದಾರೆ. ಅವರು ಕೂಡ ನಮಗೆ ಹೊಸದಾಗಿ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಹೊಸದಾಗಿ.
ಮಲೆನಾಡಿನ ಹಲವೆಡೆ ರೈತರು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಬಳಿ ಹೋಗಿ ಅರಣ್ಯ ಇಲಾಖೆಯ ಜಾಗದಲ್ಲಿ, ಅರಣ್ಯ ಪ್ರದೇಶದಲ್ಲಿ ನಿಮ್ಮ ಜಮೀನಿದೆ ಅಂತ ಹೇಳಿ ಅವರ ವಿರುದ್ಧ ದೂರು ದಾಖಲಿಸ್ತಾ ಇದ್ದಾರೆ, ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಎಷ್ಟೋ ಜನ ರೈತರು ಜೈಲಿಗೂ ಸಹ ಹೋಗಿದ್ದಾರೆ. ಆದ್ರೆ ಇವ್ರ ಬಳಿ ಆ ಭೂಮಿಗೆ ಸಂಬಂಧಪಟ್ಟಂತ ಸ್ವಾಧೀನತೆ ಇರುತ್ತೆ, ಹಕ್ಕಿರುತ್ತೆ, ಮಾಲೀಕತ್ವ ಇರುತ್ತೆ. ಆದ್ರೂ ಸಹ ಅರಣ್ಯಾಧಿಕಾರಿಗಳು ಇದು ನಮ್ಮ ಜಾಗ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ರೈತರ ಆಕ್ರೋಶ. ಅದರಲ್ಲೂ shivamogga ಗ್ರಾಮಾಂತರ ಕ್ಷೇತ್ರದ ಹಲವು ಹಳ್ಳಿಗಳಲ್ಲಿ ಅಂಚಿನ ಸಿದ್ದಾಪುರ, ಅಗ್ರದಹಳ್ಳಿ, ತಡಸ, ಮಲ್ಲಿಗೆನಹಳ್ಳಿ, ಗುಡುಮಗಟ್ಟೆ, ಇಟ್ಟಿಗೆಹಳ್ಳಿ, ದಿಗ್ಗನಹಳ್ಳಿ, ಆದ್ರೆಹಳ್ಳಿ, ಆನ್ವೇರಿ ಹೀಗೆ ಸುತ್ತಮುತ್ತ ಹಲವು ಗ್ರಾಮಗಳಲ್ಲಿ ಈ ತರದ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಜೊತೆಗೆ shivamogga ಗ್ರಾಮಾಂತರ ಮಾತ್ರ ಅಲ್ಲ, ಮಲೆನಾಡಿನ ಹಲವು ಜಾಗಗಳಲ್ಲಿ, ಶಿಕಾರಿಪುರದ ಕೆಲವು ಕಡೆ ಆಗಿರ್ಬೋದು, thirthahalli, ಸಾಗರ, ಸೊರಬ, ಹೊಸನಗರದಲ್ಲೂ ಸಹ ಈ ರೀತಿಯಾದಂತಹ ಪರಿಸ್ಥಿತಿ ಇದೆ. ಸಾಗುವಳಿ ಚೀಟಿ ಇದ್ರೂ ಸಹ ಅವ್ರನ್ನ ಯಾಕೆ ಒಕ್ಕಲೆಬ್ಬಿಸ್ತೀರಿ ಅಂತ ಹೇಳಿ ಈ ರೈತರು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಕ್ಕಲೆಬ್ಬಿಸಬಾರ್ದು ಅವರಿಗೆ ಅಲ್ಲೇ ಸಾಗುವಳಿ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ. ಜೊತೆಗೆ ಬೆಂಗಳೂರಿನ ಭೂ ಕಬಳಿಕೆ ನ್ಯಾಯಾಲಯ ಹಾಗೂ ಸ್ಥಳೀಯ ಎಸಿ ಕಚೇರಿಯಲ್ಲಿ ಕೇಸ್ ದಾಖಲಿಸ್ತಾ ಇದ್ದಾರೆ, ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಅಂತೇಳಿ. ಈ ಕೇಸ್ನ ಕಾರಣದಿಂದ ಎಷ್ಟೋ ಜನ ರೈತರು ಜೈಲಿಗೆ ಹೋಗಿದ್ದಾರೆ. ಇದನ್ನೆಲ್ಲ ತಡೆಗಟ್ಟಿ ಅಂತೇಳಿ ಶಾಸಕಿ ಶಾರದಾ ಪೂರ್ಯನಾಯಕ್ ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷ HR Basavarajappa ಅವರ ನೇತೃತ್ವದಲ್ಲಿ ಹಲವು ರೈತರು ಬಂದಿದ್ರು ಸಚಿವರಿಗೆ ಮನವಿಯನ್ನ ಕೊಡ್ಲಿಕ್ಕೆ. ಇಷ್ಟೇ ಅಲ್ಲದೆ ಈಗ ಕಾಡಾನೆ ಹಾವಳಿ ಸಹ ಜಾಸ್ತಿ ಆಗಿದೆ. Sakrebyle ಅಭಯಾರಣ್ಯದಲ್ಲಿ ಕಾಡಾನೆಗಳು ಸೇರ್ಕೊಂಡಿದ್ದಾವೆ, ಕಾಡಾನೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈಗ ಕಾಡಾನೆಗಳು ಊರಿಗೆ ಬರ್ತಾ ಇದೆ. ಪುರದಾಳಿನಲ್ಲಿ ತೋಟಗಳು, ಗದ್ದೆಗಳನ್ನ ನಾಶ ಮಾಡಿದಂತ ಉದಾಹರಣೆ ಇದೆ. ಕಾಡಾನೆಗಳ ನಿಯಂತ್ರಣಕ್ಕೂ ಸಹ ಕಡಿವಾಣ ಹಾಕಬೇಕು ಅಂತೇಳಿ ರೈತರು ಅರಣ್ಯ ಸಚಿವರನ್ನ ಒತ್ತಾಯ ಮಾಡಿದ್ದಾರೆ.
ನಾನು ಹೇಳಿದ್ದು ನೀನ್ ಮುಂದೆ ಇದೆಯಾ ಅಂತ.
ನಾನಾ?
ಎಲ್ಲ ಹಾಕಿದ್ದಾರೆ. ಅವರು ಕೂಡ ನಮಗೆ ಹೊಸದಾಗಿ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಹೊಸದಾಗಿ ನಾವು ಎಂಟರ್ಟೈನ್ ಮಾಡಲ್ಲ. ನಾವು ಯಾವ ಎಲ್ಲರಿಗೂ ಮಾಡಿದ್ದೀನಿ, ನಿಮಗೂ ಮಾಡಿದ್ದೀನಿ. ನೋಡ್ರಿ, ನಾನು ಸರಿ ಇಲ್ಲ, ನಾನು ನಮ್ಮ ವರ್ಷ ಮಾಡಿದ್ದೀನಿ.
ಅಯ್ಯೋ ನಿಮ್ ಸರಿ ಇರ್ತಾನೋ, ಅಯ್ಯೋ ದೇವ್ರೆ, ಪ್ರಶ್ನೆನೇ ಬರಂಗಿಲ್ಲ. ನಾವು ನಿನ್ನೆ ನಮ್ಮ ಮುಳುಗಡೆ ಪ್ರದೇಶ ರಾಜ್ಯ ಮುಖಂಡರು ಬಿಟ್ರು ಅಲ್ಲ, ಎಲ್ಲರೂ ಒಳಗೆ ಕರಿಯಲ್ಲ, ನಿಮ್ಮನ್ನ ನಮ್ಮನ್ನ ಹೇಳ್ಬೋದು. ಅಲ್ಲಿರೋ ಗ್ರಾಮ ಪಂಚಾಯತಿ ಲೋಕಲ್ ಎಲ್ಲ ಹೇಳಿದ್ರೆ, ಏ ನಿಮ್ ಶಾಸಕರಿಗೆ ನಾಳೆ ಬರಕ್ ಹೇಳ್ರಿ, ಆಯ್ತಪ್ಪ ಮದುವೆ ಹಾ ಆ ಥರ ಎಲ್ಲ ಮಾತಾಡ್ತಾರೆ.
ಅದು ರಿಪರ್ಕಷನ್ಸ್ ಹೊಟ್ಟೋದು.
ಅವ್ರಿಗೆ ಅಲ್ಲಿ ಕೂರ್ಸಿ ನಾವೆಲ್ಲಿ ಮಾತಾಡ್ಬಿಟ್ರೆ ತಪ್ಪಾಗಲ್ವೇ? ಅದಕ್ಕೆ ಸರಿರಪ್ಪ.